ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, 30ನೇ ತಾರೀಕು ಅಕ್ಷಯ ತೃತೀಯಂದು ಕ್ರಾಂತಿಯೋಗಿ ಬಸವಣ್ಣನವರ ಜಯಂತಿ. ಆ ಜಯಂತಿಯನ್ನು ಇಡೀ ರಾಜ್ಯದಾದ್ಯಂತ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕಗಳು ಆಚರಿಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, 30ನೇ ತಾರೀಕು ಅಕ್ಷಯ ತೃತೀಯಂದು ಕ್ರಾಂತಿಯೋಗಿ ಬಸವಣ್ಣನವರ ಜಯಂತಿ. ಆ ಜಯಂತಿಯನ್ನು ಇಡೀ ರಾಜ್ಯದಾದ್ಯಂತ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕಗಳು ಆಚರಿಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾ ಘಟಕವೂ ಸಹ ಇದೇ ಒಂದು ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಘಟಕದ ಕಚೇರಿಯ ಕಾಮಗಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಶ್ರೀಗಳು ಮತ್ತು ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮೈಸೂರು ಜಿಲ್ಲಾ ಘಟಕದ ಅಧ್ಯಕ್ಷ ಇನಕಲ್ ಬಸವರಾಜ್ ಅವರು ವೀರಶೈವ ನ್ಯೂಸ್ನೊಂದಿಗೆ ದೂರವಾಣಿಯಲ್ಲಿ ಮಾತನಾಡುತ್ತಾರೆ. ಅವರು ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ. ವೀಕ್ಷಕರೇ, ಇವಾಗ ನಮ್ಮ ಜೊತೆ ಮೈಸೂರಿನಿಂದ ಮೈಸೂರು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಅಧ್ಯಕ್ಷರಾದ ಇನಕಲ್ ಬಸವರಾಜ್ ಅವರಿದ್ದಾರೆ. ಅವರು ಬಸವ ಜಯಂತಿ ಪ್ರಯುಕ್ತ ಮೈಸೂರು ಮಹಾನಗರದಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಪೂಜೆಯ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ನಮ್ಮ ಇನಕಲ್ ಬಸವರಾಜ್ ಅವರು ನಮ್ಮ ವೀರಶೈವ ನ್ಯೂಸ್ನೊಂದಿಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ ವೀಕ್ಷಕರೇ. ಸರ್ ಬಸವರಾಜ್ ಸರ್, ತಾವು ನಾಡಿದ್ದು ಬಸವ ಜಯಂತಿ ದಿವಸ ತಮ್ಮ ಮೈಸೂರಿನಲ್ಲಿ ತಮ್ಮ ವೀರಶೈವ ಮಹಾಸಭೆಯ ಕಟ್ಟಡವನ್ನು ಮಾಡ್ಕೊಂಡಿದ್ದಾರೆ. ರೂಪುರೇಷೆಗಳೇನು ಸರ್?
ಸರ್ ಹೌದು ಸರ್, ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕದ ವತಿ ಮತ್ತು ಕೇಂದ್ರ ಸಮಿತಿ, ರಾಜ್ಯ ಘಟಕ, ನಗರ ಘಟಕ, ಜಿಲ್ಲಾ ಎಲ್ಲಾ ತಾಲೂಕು ಘಟಕಗಳು, ಜಿಲ್ಲಾ ಯುವ ಘಟಕ, ಜಿಲ್ಲಾ ಮಹಿಳಾ ಘಟಕ ಹಾಗೂ ಬಸವ ಬಳಗಗಳ ಒಕ್ಕೂಟದ ಇವರ ಸಹಯೋಗದೊಂದಿಗೆ ನಮ್ಮಲ್ಲಿ CA ನಿವೇಶನವನ್ನ ತೆಗೆದುಕೊಂಡಿದ್ದೋ ಸರ್. ರಾಜ್ಕುಮಾರ್ ರಸ್ತೆ ಮೊದಲನೇ ಹಂತ JSS ಬಡಾವಣೆಯಲ್ಲಿ ಒಂದು CA ನಿವೇಶನ ತೆಗೆದುಕೊಂಡಿದ್ದೋ ಸರ್. ಅಲ್ಲಿ 30ನೇ ತಾರೀಕು ಬುಧವಾರ ಬೆಳಿಗ್ಗೆ 8:30ರಿಂದ 9:30 ಗಂಟೆ ಒಳಗೆ ಶ್ರೀ ಶ್ರೀ ಸುತ್ತೂರು ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಬರಲಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ಒಂದು ಮೈಸೂರು ನಗರದಲ್ಲಿ ಸುಸಜ್ಜಿತವಾದ ಸುಮಾರು 10 ಕೋಟಿಯ ಒಂದು ಬಸವ ಭವನವನ್ನ ಕಾಮಗಾರಿ ಪ್ರಾರಂಭೋತ್ಸವದ ಪೂಜೆಯನ್ನ ಮಾಡ್ತಾ ಇದ್ದೇವೆ ಸರ್. ಅದಕ್ಕೋಸ್ಕರವಾಗಿ ಎಲ್ಲಾ ಶರಣ ಬಂಧುಗಳು ಹಾಗೂ ಸಮಾಜದ ಹಿರಿಯ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು, ರಾಜಕೀಯ ಮುಖಂಡರುಗಳು, ಸಹಕಾರಿ ಧುರೀಣರು, ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸದಸ್ಯರು ಹಾಗೂ ಸಮಸ್ತ ಬಸವಾಭಿಮಾನಿಗಳನ್ನ ಆಗಮಿಸ್ತಾ ಇದ್ದೇವೆ ಸರ್.
ಸರ್, ತಮ್ಮ ಇವಾಗ ನಮ್ಮ ರಾಜ್ಯ ಘಟಕ ನಿಮ್ಮ ಎಲ್ಲ ಜಿಲ್ಲೆಗಳಿಗೂ ಒಂದು ನಿರ್ದೇಶನ ಕೊಟ್ಟಿದೆ, ಸುತ್ತೋಲೆ ಹೊರಡಿಸಿದ್ದಾರೆ ಶಂಕರ್ ಬಿದ್ದಿಯವರು. ಏನೋ ಎಲ್ಲ ಜಿಲ್ಲೆಗಳಲ್ಲಿ ರೇಣುಕಾ ಮತ್ತು ಬಸವ ಜಯಂತಿಯನ್ನು ಒಟ್ಟಾಗಿ ಮಾಡಿ ಅಂತೇಳಿ ಆ ನಿಟ್ಟಿನಲ್ಲಿ ತಾವು ಏನು ಒಂದು ಮುಂದೆ ಹೆಜ್ಜೆ ಇಟ್ಟಿದ್ದೀರಾ ಸರ್?
ಸರ್, ಈಗಾಗಲೇ ನಮಗೆ ಇವತ್ತು ಒಂದು ಸುತ್ತೋಲೆ ಬಂದಿದೆ ಸರ್, ನಮಗೆ ಅದನ್ನ ನಾವು ವಾಪಸ್ ಹಿಂಪಡೆದಿದ್ದೇವೆ ಅಂತ ಹೇಳಿ ಬಂದಿದೆ ಸರ್.
ಹಾಂ ಹಾಂ ಸರ್.
ಬಟ್ ರಾಜ್ಯ ಅಧ್ಯಕ್ಷರು ಯಾವ ಉದ್ದೇಶದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನಾವು ತಿಳ್ಕೊಳ್ಬೇಕು ಸರ್.
ಹ್ಞೂ ಹ್ಞೂ
ಅವರೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ 770 ಬಸವಾದಿ ಶರಣರಿದ್ದಾರೆ. ಒಂದೊಂದು ಜಯಂತಿಯನ್ನ ಒಂದೊಂದು ದಿವಸ ಮಾಡ್ಕೊಂಡು ಹೋಗ್ತಾ ಇದ್ರು ಸುಮಾರು ನಮಗೆ 3ರಿಂದ 4 ವರ್ಷ ಬೇಕಾಗುತ್ತೆ.
ಹ್ಞೂ
ಆದ್ದರಿಂದ ಎಲ್ಲಾ ಶರಣರ ಚಿಂತನೆಯನ್ನ ಒಂದು ಕಡೆ ಸೇರಿ ಬಸವ ಜಯಂತಿ ದಿನನ ಅಥವಾ ಅದರ ಮಾರನೇ ದಿನನ ನಾವು ಮಾಡಿದ್ರೆ ಬಹಳ ಅತ್ಯುತ್ತಮವಾಗಿದೆ ಅಂತ ಹೇಳಿ ಸಮಾಜಕ್ಕೆ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ರು ಸರ್.
ಹಾಂ.
ಅದನ್ನ ಅರ್ಥೈಸಿಕೊಳ್ಳದೆ ಸಮಾಜ ಅವರ ವಿರುದ್ಧ ಷಡ್ಯಂತ್ರಗಳನ್ನ ಮಾಡಿ ಇದು ಬೇಡ, ಇದು ರೇಣುಕಾ ಜಯಂತಿ, ಇದು ಬಸವ ಜಯಂತಿ, ಇದು ತಿಮ್ಮಯ್ಯನ ಜಯಂತಿ ಅಂತ ಹೇಳಿ ಅದನ್ನ ಅವ್ರನ್ನ ಖಂಡಿಸಿರೋದು ಬಹಳ ವಿಷಾದನೀಯ ಸರ್ ನಿಜವಾಗ್ಲೂ.
ವೀಕ್ಷಕರೇ, ನಮ್ಮ ಜೊತೆ ಈಗ ಇಲ್ಲಿವರೆಗೂ ನಮ್ಮ ಇನಕಲ್ ಬಸವರಾಜರವರು ಮಾತಾಡಿದ್ದಾರೆ, ಅವರಿಗೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್.